ಮುಂದಿನ ಒಂದು ತಿಂಗಳೊಳಗೆ ಬಾಗಿಲನ್ನು ಅಳವಡಿಸಿ ಅಫಿಡವಿಟ್ ಸಲ್ಲಿಸಲು ಜಿಲ್ಲಾಧಿಕಾರಿ ಮುಲ್ಲೈ ಮುಗಿಲನ್ ದಕ್ಷಿಣ ಕನ್ನಡ ಸಿಟಿ ಬಸ್ ಮಾಲೀಕರಿಗೆ ಕಟ್ಟುನಿಟ್ಟಿನ ಸೂಚನೆ ನೀಡಿದ್ದಾರೆ. ಆದರೆ ಸಿಟಿ ಬಸ್ ಮಾಲಕರು ಜಿಲ್ಲಾಧಿಕಾರಿ ಆದೇಶ ಪಾಲನೆ ಮಾಡಲು ಮೀನಾಮೇಷ ಎನಿಸುತ್ತಿದ್ದು, ಇದರಿಂದ ಮಂಗಳೂರಿನಲ್ಲಿ ಸಿಟಿ ಬಸ್ಗಳಲ್ಲಿ ಪ್ರಯಾಣಿಸುವ ಪ್ರಯಾಣಿಕರ ಜೀವ ತೂಗುಯ್ಯಾಲೆಯಲ್ಲಿದೆ. ಬಂದರು ನಗರಿ ಮಂಗಳೂರು ಸಿಟಿ ಬಸ್ ಸೇವೆಗೆ ಜಿಲ್ಲೆ ಮಾತ್ರವಲ್ಲದೆ ರಾಜ್ಯ ದೇಶದಲ್ಲೂ ಖ್ಯಾತಿ ಪಡೆದಿದೆ. ಸರ್ಕಾರಿ ಬಸ್ಗಳು ರಾಜ್ಯಾದ್ಯಂತ ಇದ್ದರೂ ಮಂಗಳೂರಿನಲ್ಲಿ ರಸ್ತೆಗಿಳಿಸಲು ಹಿಂದೇಟು ಹಾಕುತ್ತಾರೆ. ಕಾರಣ, ಇಲ್ಲಿನ ಖಾಸಗಿ ಸಿಟಿ ಬಸ್ಗಳು ಅನೇಕ ದಶಕಗಳಿಂದ ಮಂಗಳೂರಿನ ಜನತೆಗೆ ಈ ಸಿಟಿ ಬಸ್ಗಳು ಸೇವೆ ಸಲ್ಲಿಸುತ್ತಿವೆ. ಜೊತೆಗೆ ಅನೇಕ ಸಮಸ್ಯೆಗಳು, ಆಪಾದನೆಗಳು ಇವರ ಮೇಲಿದೆ. ಪ್ರಯಾಣಿಕರೊಂದಿಗೆ ಕಠೋರವಾಗಿ ವರ್ತಿಸುವುದು, ಟಿಕೆಟ್ ನೀಡದೆ ಉಡಾಫೆ ಮಾತನಾಡುವುದು, ಅತಿ ವೇಗ, ನಿರ್ಲಕ್ಷ್ಯದ ಚಾಲನೆ, ಹೀಗೆ ಅನೇಕ ಆಪಾದನೆಗಳು ಸಿಟಿ ಬಸ್ ಮೇಲಿದೆ. ಬಸ್ಗಳಿಗೆ ಬಾಗಿಲು ಅಳವಡಿಕೆ ಮಾಡದೆ ಸುರಕ್ಷಾ ನಿಯಮಗಳನ್ನು ಗಾಳಿಗೆ ತೂರಿ ಅನೇಕರು ಜೀವ ಕಳಕೊಂಡ ಘಟನೆಗಳು ಪುನರಾವರ್ತನೆಯಾಗುತ್ತಲೇ ಇದೆ. ಈ ನಿಟ್ಟಿನಲ್ಲಿ ಸುರಕ್ಷತಾ ದೃಷ್ಟಿಯಿಂದ ಬಸ್ಸುಗಳಿಗೆ ಬಾಗಿಲು ಅಳವಡಿಸಲು ಜಿಲ್ಲಾಧಿಕಾರಿ ಮುಲ್ಲೈ ಮುಗಿಲನ್ ಕೊನೆ ಬಾರಿ ಕಟ್ಟುನಿಟ್ಟಿನ ಆದೇಶ ಹೊರಡಿಸಿದ್ದಾರೆ. ಮುಂದಿನ ಒಂದು ತಿಂಗಳೊಳಗೆ 2017ರ ನಂತರದ ಬಸ್ಗಳಿಗೆ ಬಾಗಿಲನ್ನು ಅಳವಡಿಸಲು ಅಫಿಡವಿಟ್ ಸಲ್ಲಿಸಲು ದಕ್ಷಿಣ ಕನ್ನಡ ಸಿಟಿ ಬಸ್ ಮಾಲೀಕರಿಗೆ ಕಟ್ಟುನಿಟ್ಟಿನ ಸೂಚನೆ ನೀಡಿದ್ದಾರೆ. ಸಾರ್ವಜನಿಕರು ಜೀವರಕ್ಷಣೆಯ ವಿಷಯದಲ್ಲಿ ಯಾವುದೇ ರಾಜಿ ಮಾಡಿಕೊಳ್ಳಲಾಗದು, ಇದರಲ್ಲಿ ನಿರ್ಲಕ್ಷ್ಯವನ್ನು ಸಹಿಸುವ ಪ್ರಶ್ನೆಯೇ ಇಲ್ಲ ಎಂದು ಖಡಾಖಂಡಿತವಾಗಿ ಹೇಳಿದ್ದಾರೆ.
RTA meeting ನಾವೊಂದು ಮೀಟಿಂಗಲ್ಲಿ ಮಾಡಿದಾಗ, road safety meeting, sorry, road safety ಮೀಟಿಂಗಲ್ಲಿ we had give ಸೂಚನೆ ಕೊಟ್ಟಿದ್ದೇವೆ RTOಸ್ಗೆ. We will ಅದನ್ನು ಸೂಚನೆ ಕೊಟ್ಟಿದ್ದಾರೆ, ಅವರಿಗೆ ಅವಕಾಶ ಕೊಟ್ಟಿದ್ದೇವೆ, ಸಮಯ ಅವಕಾಶ. We will follow up, ಎಷ್ಟು ಆಗಿದೆ, ಎಷ್ಟು ಆಗಿದೆ.
ಆದರೆ ಜಿಲ್ಲಾಧಿಕಾರಿ ಆದೇಶದ ಬಗ್ಗೆ ಸಿಟಿ ಬಸ್ ಮಾಲಕರು ಆದೇಶ ಪಾಲನೆ ಮಾಡುವ ಬದಲು ಮೀನಾಮೇಷ ಎಣಿಸುತ್ತಿದ್ದಾರೆ. ಸಿಟಿ ಬಸ್ ಮಾಲೀಕರ ಸಂಘದ ಪ್ರಕಾರ ನಗರದಲ್ಲಿ ಸಂಚರಿಸುವ ಸಿಟಿ ಬಸ್ಗಳಿಗೆ ಬಾಗಿಲು ಅಳವಡಿಕೆಗೆ ಕಾನೂನಿನಲ್ಲಿ ಅವಕಾಶ ಇಲ್ಲ. ಈ ಸಿಟಿ ಬಸ್ಗಳು ಸ್ಥಳೀಯವಾಗಿ ನಿರ್ಮಿಸಿದ್ದರಿಂದ ಬಾಗಿಲು ಅಳವಡಿಸಲು 1 ಲಕ್ಷದವರೆಗೆ ದುಬಾರಿ ಹಣ ಖರ್ಚು ಮಾಡಬೇಕಾಗುತ್ತದೆ. ಈ ಬಗ್ಗೆ ರಿಯಾಯಿತಿ ನೀಡಲು ಜಿಲ್ಲಾಡಳಿತಕ್ಕೆ ಮನವಿ ಮಾಡಿದ್ದೇವೆ ಎಂದಿದ್ದಾರೆ.
ನೋಡಿ, ಜಿಲ್ಲಾಧಿಕಾರಿಯವರು ಕಳೆದ ಸಂದರ್ಭದಲ್ಲಿ ಹೇಳಿರ್ತಾರೆ. ಅದರ ಅನುಗುಣವಾಗಿ ಸಾರಿಗೆ ಇಲಾಖೆಯವರು ಹಾಗೂ ಪೊಲೀಸ್ ಇಲಾಖೆಯಿಂದ ನಮಗೆ ಮೀಟಿಂಗ್ ಕೂಡ ಮಾಡಿದ್ದಾರೆ. ಅಂಥ ಸಂದರ್ಭದಲ್ಲಿ ನಾವು ಅವರಿಗೆ ನಮ್ಮ ಯಾವ ಯಾವ ಕಷ್ಟಗಳು ಯಾವ್ಯಾವ ಥರ ಇದೆ ಎಂಬುದನ್ನು ನಾವು ಅವರಿಗೆ ತಿಳಿ ಹೇಳಿದ್ದೇವೆ. ಅದರ ಪ್ರಕಾರ ಕಾನೂನು ಬಗ್ಗೆ ಯಾವ ಯಾವ ರೀತಿ ನಾವು ಮಾಡಬೇಕು, ಏನು ಆಗಬೇಕಂತೇಳಿ ಅವರು ಸಹ ನಮಗೆ ತಿಳಿಸಿರುತ್ತಾರೆ. ಸದ್ರಿ ನಾವು ಏನು ಹೇಳುವುದಂತ ಹೇಳಿದರೆ, ಒಂದು 2018ರ ಕಾನೂನು, ಮೋಟಾರ್ ಕಾನೂನು ತಿದ್ದುಪಡಿ ಕಾನೂನು ಪ್ರಕಾರ ಬಾಡಿ ಕೋಡ್ ಎಂಬ ಒಂದು ಕಾನೂನನ್ನು ಅಳವಡಿಸಿದ್ದಾರೆ. ಆ ಪ್ರಕಾರ ಬಾಡಿ ರೆಡಿಯಾಗಾಗಲೇ ಡೋರ್ ಹಾಕಿ ಬರ್ತಾ ಇದೆ. ಈಗ ಬರುವಂಥ 18ರ ನಂತರದ ಗಾಡಿಗಳು ಡೋರ್ ಹಾಕಿಯೇ ಬರ್ತದೆ. ಕಾನೂನಲ್ಲಿ ಇದೆ, ಬಾಡಿ ಸ್ಟ್ರೆಚರ್ ಆಗೋ ಅದನ್ನು ಅವರೇ ಮಾಡಿ ಕಳಿಸ್ತಾರೆ. 17ಕ್ಕಿಂತ ಮುಂಚಿನ ಗಾಡಿಗಳು ಲೋಕಲ್ ಬಾಡಿಯಾಗಿರ್ತದೆ. ಇದು ಅಂತ ಅಂತ ಹೇಳಿದರೆ 15 ವರ್ಷ ವಾಯ್ದೆ ಇರುವಂಥ ವಾಹನಗಳಲ್ಲಿ ಈಗ 2009 ನಂತರ ಗಾಡಿಗಳನ್ನು ನೆಕ್ಸ್ಟ್ ಗಾಡಿ ಇಲ್ಲಿ ಅಳವಡಿಸಲಿಕ್ಕೆ ಆಗುವುದಿಲ್ಲ. ಅಂಥ ವಾಹನಗಳು ಚೇಂಜ್ ಆಗುವ ಸಂದರ್ಭದಲ್ಲಿ ಆಟೋಮೆಟಿಕ್ಕಾಗಿ 2018ರ ನಂತರದ ವಾಹನ ಯಾವ ರೀತಿ ಬರ್ತದೆ ಅದೇ ರೀತಿ ಬರ್ತದೆ. ಅದಕ್ಕೆ ಬಾಗಿಲು ಆಟೋಮೆಟಿಕ್ಕಾಗಿ ಇರಲೇಬೇಕು. ಇಲ್ಲದಿದ್ದರೆ ಯಾವ ಕಂಪನಿಯವ ತಯಾರಿಸ್ತಾನ ಅವನ ಮೇಲೆ ಆ್ಯಕ್ಷನ್ ಆಗ್ತದೆ ಅಂತೇಳಿ ಕಾನೂನಲ್ಲಿ ಇದೆ. ಅದೇ ಪ್ರಕಾರ ಈಗ ಇಲ್ಲಿ ಮಂಗಳೂರಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಏನಾಗಿದೆ ಅಂತ ಹೇಳಿದರೆ, 2009ರ ನಂತರದ 2017ರ ಒಳಗೆ ಗಾಡಿಗಳಿಗೆ ಇಲ್ಲಿ ಬಾಗಿಲು ಅಳವಡಿಸಲಿಕ್ಕೆ ಆಗುವುದಿಲ್ಲ. ಮೊತ್ತ ಮೊದಲಾಗಿ ಕಾನೂನಲ್ಲಿ ಏನು ಹೇಳ್ತದೆ ಅಂತ ಹೇಳಿದರೆ, ಸಿಟಿ ಬಸ್ಸಿಗೆ ಡೋರ್ ಹಾಕುವಂಥ ಕಾನೂನು ಇಲ್ಲ ನಗರದೊಳಗೆ. ಅದು ಯಾವುದು ನಗರದಿಂದ ಹೊರಗೆ ಯಾವ ಬಸ್ಸು, ಸರ್ವಿಸ್ ಬಸ್ಸ, ಎಕ್ಸ್ಪ್ರೆಸ್ ಬಸ್ಸ, ಇಂಥ ಬಸ್ಸುಗಳಿಗೆ ಕಾನೂನಲ್ಲಿ ಅಳವಡಿಸಲಿಕ್ಕೆ ಉಂಟು. ಇಲ್ಲಿ ಗೊಂದಲ ಏನಂತೇಳಿ ನಗರ ಮತ್ತು ಗ್ರಾಮಾಂತರ ಸಾರಿಗೆ, ಗ್ರಾಮಾಂತರ ಸಾರಿಗೆಯಲ್ಲಿ ಡೋರ್ ಅಳವಡಿಸಲಿಕ್ಕೆ ನಮಗೆ ಸ್ವಲ್ಪ ಕಷ್ಟ ಆಗ್ತದೆ. ಯಾಕಂತ ಹೇಳಿದರೆ ಇದು ಲೋಕಲ್, ನಾವು ಲೋಕಲ್ ಅಂತ ಹೇಳಿದರೆ ಇಲ್ಲಿಯ ಲೋಕಲ್ನವರು ತಯಾರಿಸಿದಂಥ ಈ ವಾಹನದ ಬಾಡಿಗಳಲ್ಲಿ ಡೋರ್ ಇಲ್ಲ. ಈಗ ಕಾನೂನು ಪ್ರಕಾರ ಅದಕ್ಕೆ ಡೋರ್ ಹಾಕಬೇಕಂತ ಹೇಳಿದರೆ ನಮಗೆ ಕಷ್ಟ ಸಾಧ್ಯ ಆಗ್ತದೆ. ಯಾಕಂತ ಹೇಳಿದರೆ ಒಂದು ಡೋರ್, ಎರಡು ಡೋರನ್ನು ನಾವು ಬಾಗಿಲು ಮಾಡಬೇಕಾದ್ರೆ ಅದರ ಸ್ಟ್ರೆಚ್ಚರನ್ನೇ ಚೇಂಜ್ ಮಾಡಬೇಕು. ಅದಕ್ಕೆ 1 ಲಕ್ಷವರೆಗೆ ಖರ್ಚು ಬರುವುದು. 1ರಿಂದ 1.5 ಲಕ್ಷ ಎರಡು ಸೈಡಿನ ಆ್ಯಂಗ್ಲರನ್ನು ಕಟ್ ಮಾಡಿ ಅರ್ಧ ಬಾಡಿಯಷ್ಟೇ ತೆಗೆಯಬೇಕಾಗ್ತದೆ. ಆದುದರಿಂದ ಇದು ನಮಗೆ ಸಾಧ್ಯ ಆಗುವುದಿಲ್ಲ. ಇದಕ್ಕೆ ಯಾಕೆಂತೇಳಿ ಕಾನೂನಲ್ಲಿ ಸಿಟಿ ಬಸ್ಸಿಗೆ ಇಲ್ಲ. ಸಿಟಿ ಬಸ್ಸಿಗೆ ಮತ್ತು ಗ್ರಾಮಾಂತರಕ್ಕೆ ಕೇವಲ ಟ್ಯಾಕ್ಸಲ್ಲಿ ಹೆಚ್ಚು ಕಡಿಮೆ ಅಲ್ಲದೆ ಡಿಫರೆನ್ಸ್ ಏನಿಲ್ಲ. ಆದುದರಿಂದ ಅದರ ನೇಚರ್ ಒಂದೇ ಆಗಿರುವುದರಿಂದ ನಾವು ಸರ್ಕಾರಿ ಅಧಿಕಾರಿಗಳಿಗೆ, ಪೊಲೀಸ್ ಇಲಾಖೆಗೆ ಮನವಿ ಮಾಡಿದ್ದೇವೆ. ಅದಕ್ಕೆ ತಾತ್ಕಾಲಿಕವಾಗಿ ನೀವು ಈ 17ರ ಒಳಗಿನ ಗಾಡಿಗಳನ್ನು ನೀವು ನಡೆಸಬಹುದೆಂಬ ಒಂದು ಬಾಯಿ ಮಾತಿನಲ್ಲಿ ನಮಗೆ ಹೇಳಿದ್ದಾರೆ. ಮತ್ತು ನಾವು ಸಹ ಅವರಿಗೆ ಹೇಳಿದ್ದೇವೆ, ಇಂತಹ ಪರಿಸ್ಥಿತಿಯಲ್ಲಿ ನಮಗೆ ಕಷ್ಟ ಆಗ್ತದೆ, ತಾವು ನಮ್ಮನ್ನು ಗಮನಿಸಿ ನಮ್ಮಿಂದ ಅಷ್ಟೊಂದು ಅಪಘಾತ ಆಗಲಿಲ್ಲ ಅಂತ ಹೇಳಲಿಕ್ಕಿಲ್ಲ, ಆಗಿದೆ. ಆದರೆ ಅಷ್ಟೊಂದು ನಮ್ಮ ಒಮ್ಮೆಲೆ ನಾವು ಬಾಗಿಲೆ ಅಳವಡಿಸಿದ್ರಿಂದ ಅಪಘಾತ ಕಡಿಮೆ ಆಗುವುದೆಂಬ ಅಂತಲ್ಲ. ಯಾಕೆಂತ ಹೇಳಿದರೆ ಒಂದೆರಡು ಅಪಘಾತ ಆಗಿ ಇಂಥದ್ದೊಂದು ಅನಾಹುತಗಳು ಆಗಿರ್ಬೋದು, ಅದಕ್ಕೆ ನಾವು ವಿಷಾದ ವ್ಯಕ್ತಪಡಿಸ್ತೇವೆ. ನಾವು ಸಹ ಚಾಲಕ ನಿರ್ವಾಹಕರಿಗೆ ಅವರಿಗೆ ತರಬೇತಿ ಕೊಟ್ಟು, ಅವರಿಗೆ ತಿಳುವಳಿಕೆ, ಮಾನವ ಸಂಪನ್ಮೂಲಗಳಿಂದ ವ್ಯಕ್ತಿಗಳನ್ನು ಕಂಡು ಹಿಡಿದು ಅವರಿಗೆ ತಿಳುವಳಿಕೆ ಕೊಟ್ಟು ಅವರಿಗೆ ತರಬೇತಿ ಕೊಡುವಂಥ ಕಾರ್ಯಕ್ರಮ ಕೂಡ ಎಲ್ಲವನ್ನು ಮಾಡಿದ್ದೇವೆ. ಆದುದರಿಂದ ನಾವು ಅಪಘಾತ ಆಗದಾಗೆ ಖಂಡಿತವಾಗಿ ಪ್ರಯತ್ನ ಪಡ್ತೇವೆ ಅಂತ ಹೇಳಿ ಅಧಿಕಾರಿಗಳಿಗೆ ಭರವಸೆ ಕೊಟ್ಟಿದ್ದೇವೆ. ಆದುದರಿಂದ ಸದ್ಯಕ್ಕೆ ಈಗ ಬಾಗಿಲು ಅಳವಡಿಸುವಂಥ ಭ್ರಮೆ ಬರಲಿಲ್ಲ. ಈಗ ನಾವು ಅದೇ 17ರ ನಂತರದ ವೆಹಿಕಲ್ಗೆ ನಾವು ಖಂಡಿತವಾಗಿ ಬಾಗಿಲು ಅಳವಡಿಸ್ತೇವೆ. ಈಗ 17ರ ಮುಂದಿನ ಗಾಡಿಗಳಿಗೆ ಸ್ವಲ್ಪ ಕಷ್ಟ ಆಗ್ತದೆ ಅಂತೇಳಿ ಜಿಲ್ಲೆಯ ಆಡಳಿತಕ್ಕೆ ಮನವಿ ಮಾಡಿದ್ದೇವೆ. ಈಗ ಅವರು ನಮಗೆ ಬರಿ ಬರಿ ಹೇಳ್ತಾ ಇದ್ದಾರೆ. ಆದ್ದರಿಂದ ನಮಗೆ ಒಮ್ಮೆಲೆ ಅಂಥದ್ದನ್ನು ಸ್ಟ್ರೆಚ್ಚರನ್ನು ಒಮ್ಮೆಲೆ ಚೇಂಜ್ ಮಾಡಿ 2-1 ಲಕ್ಷ ರೂಪಾಯಿ ಖರ್ಚು ಮಾಡುವಷ್ಟು ವ್ಯವಸ್ಥೆಗೆ ನಮ್ಮಲ್ಲಿ ಮಾಲೀಕರಲ್ಲಿ ಯಾವುದೇ ಕಷ್ಟ ಸಾಧ್ಯ ಆದುದರಿಂದ, ಮತ್ತು ಈಗ ಮುಂಚಿನ ಹಾಗೆ ಬಸ್ಸಿನಲ್ಲಿ ಪ್ರಯಾಣಿಕರು ಕೂಡ ಕಡಿಮೆ ಇದೆ. ಯಾಕೆಂತೇಳಿ ಸಮೂಹ ಸಾರಿಗೆಯನ್ನು ಬಿಟ್ಟು ಎಲ್ಲ ಜನ ಸ್ವಂತ ಸಾರಿಗೆಯಲ್ಲಿ ಹೋಗುವುದರಿಂದ ಮುಂಚಿನ ಹಾಗೆ ನಮಗೆ ಪ್ರಯಾಣಿಕರ ಸಂಖ್ಯೆ ಕೂಡ ಕಡಿಮೆ ಆಗುವುದರಿಂದ ಒಮ್ಮೆಲೆ ನಮಗೆ ಅಂತಹದ್ದನ್ನು ಡೋರನ್ನು ಹಾಕುವಂಥ ಪರಿಸ್ಥಿತಿ ನಮಗೆ ಹೋಗಲಿಕ್ಕೆ ಕಷ್ಟ ಆಗ್ತದೆ.
ಆದರೆ 2017ರ ನಂತರದ ಬಸ್ಗಳಿಗೆ ಮಾತ್ರ ಬಾಗಿಲು ಅಳವಡಿಕೆ ಮಾಡಲು ಡಿಸಿ ನೀಡಿದ ಆದೇಶದ ಬಗ್ಗೆ ಅನೇಕ ಪ್ರಶ್ನೆಗಳು ಸಾರ್ವಜನಿಕರಿಂದ ಎದ್ದಿವೆ. 2017ರ ಹಿಂದಿನ ಬಸ್ಗಳಿಗೆ ಬಾಗಿಲು ಅಳವಡಿಸದಿದ್ದರೆ ಅದರಲ್ಲಿ ಪ್ರಯಾಣಿಸುವ ಪ್ರಯಾಣಿಕನ ಜೀವದ ಜವಾಬ್ದಾರಿ ಜಿಲ್ಲಾಡಳಿತ ವಹಿಸುತ್ತದೆ ಎಂದು ಸಾರ್ವಜನಿಕರು ಪ್ರಶ್ನಿಸಿದ್ದು, ಒಟ್ಟಾರೆ ಜಿಲ್ಲಾಧಿಕಾರಿ ಆದೇಶ ಗೊಂದಲದ ಗೂಡಾಗಿದ್ದರೆ ಮಂಗಳೂರಿನಲ್ಲಿ ಸಿಟಿ ಬಸ್ಗಳಲ್ಲಿ ತುಂಬಿ ತುಳುಕುತ್ತಾ ಪ್ರಯಾಣಿಸುವ ಪ್ರಯಾಣಿಕರ ಜೀವ ತೂಗುಯ್ಯಾಲೆಯಲ್ಲಿದೆ.